ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ lucky Lakshmi. ಫಸ್ಟ್ comedy ಫೇಸ್ಬುಕ್ಕಲ್ಲಾಯಿತು ಜಗತ್ತಿನ ಅತಿ ದೊಡ್ಡ ಆಘಾತ. ಏನು ಗೊತ್ತಾ? ಚಾಟ್ ಮಾಡೋ ಸಮಯದಲ್ಲಿ ಅವರಿಬ್ರಿಗೂ ಆಗಿತ್ತಂತೆ ಪ್ರೀತಿ. ಪಾರ್ಕ್ಗೆ ಬಂದರು ಒಬ್ರಿಗೊಬ್ರು ಆಗಲು ಭೇಟಿ. ಆವಾಗಲೇ ಗೊತ್ತಾಗಿದ್ದು ಅವರಿಬ್ಬರು ಗಂಡ ಹೆಂಡ್ತಿ ಅಂತ. ಸೆಕೆಂಡ್ comedy, ಅಪ್ಪ ಮಗ ಮಾತಾಡೋದು. ಅಪ್ಪ ಹೇಳ್ತಾನೆ, ಮಗನೇ ನೀನು ಪಾಸ್ ಆದರೂ ಸರಿ ಫೇಲ್ ಆದರೂ ಸರಿ ನಿನಗೆ ಬೈಕ್ ಕೊಡಿಸ್ತೀನಿ. ಮಗ, ಯಪ್ಪ ನೀನು ಎಂಥ ಬಂಗಾರದ ಮನುಷ್ಯ ಕಣಪ್ಪ ಅಂತಾನೆ. ಅಪ್ಪ, ಹಂಗೇನಿಲ್ಲ ಕಣೋ, ಪಾಸ್ ಆದರೆ ಕಾಲೇಜ್ಗೆ ಹೋಗೋದಕ್ಕೆ, ಫೇಲ್ ಆದರೆ ಹಾಲು ಕರಿಯೋಕೆ ಹೋಗೋಕೆ ಕಣೋ. ಥರ್ಡ್ comedy, ಟೀಚರ್ ಮತ್ತು ಸ್ಟೂಡೆಂಟ್ ಮಾತಾಡೋದು. ಟೀಚರ್ ಹೇಳ್ತಾರೆ, ಹದಿನೈದು ದಿನಗಳ ಹಿಂದೆ ಆರೋಗ್ಯ ಸರಿ ಇಲ್ಲ ಅಂತ ರಜೆ ಹಾಕಿದ್ದಲ್ಲ, ಸ್ಕೂಲಿಗೆ ಬರುವಾಗ ಡಾಕ್ಟರ್ ಸರ್ಟಿಫಿಕೇಟ್ ತೊಗೊಂಡು ಬಾ ಅಂತ ಹೇಳಿದ್ದೆ ತಂದೆ ಅಂತ ಕೇಳ್ತಾರೆ. ಸ್ಟೂಡೆಂಟ್, ನಾನು ಹೋಗಿ ಎಷ್ಟು ಕೇಳಿದ್ರು ಡಾಕ್ಟ್ರು ಕೊಡಲಿಲ್ಲಮ್ಮ, ಅವ್ರು ಅದನ್ನು ಕಷ್ಟಪಟ್ಟು ಓದಿ ತೊಗೊಂಡಿರೋದಂತೆ, ಕೊಡಲ್ಲ ಹೋಗೋ ರಾಸ್ಕಲ್ ಅಂತ ಬೈದು ಕಳ್ಸಿದ್ರು ಟೀಚರ್. ನೆಕ್ಸ್ಟ್ comedy, ಅತ್ತೆ ಹೇಳ್ತಾರೆ, ಏನಮ್ಮ ಸೊಸೆ ಕೈಯಾಗ ಖಾಲಿ ಇದೆ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ. ಸೊಸೆ, ಹೌದು ಅತ್ತೆ, ಮೊಬೈಲ್ ಚಾರ್ಜ್ಗೆ ಇಟ್ಟಿದ್ದೀನಿ. ಅತ್ತೆ, ನಿನ್ನ ಮೊಬೈಲಿಗೆ ಬೆಂಕಿ ಹಾಕ, ಬಳೆಗಳನ್ನ ಯಾಕೆ ಹಾಕ್ಕೊಂಡಿಲ್ಲ ಅಂತ ಕೇಳಿದೆ. ನೆಕ್ಸ್ಟ್ comedy, ಗಂಡ ಕೇಳ್ತಾರೆ, ತರಕಾರಿಗೆ ಅಂತ ಸಾವಿರ ರೂಪಾಯಿ ತೊಗೊಂಡಲ್ಲೇ ಏನಾಯಿತು? ಹೆಂಡ್ತಿ, ಅಯ್ಯೋ ರೀ ನಮ್ಮಮ್ಮ ಹೇಳಿದ್ದಾರೆ ಸಂಸಾರ ಅಂದಮೇಲೆ ಸಾವಿರ ಬರುತ್ತೆ ಸಾವಿರ ಹೋಗುತ್ತೆ, ಅದಕ್ಕೆ ಯಾರಾದರೂ ಲೆಕ್ಕ ಇಡ್ತಾರಾ ಹೇಳಿ ನೀವೇ. ನೆಕ್ಸ್ಟ್ comedy, ಗಂಡ ಆಫೀಸ್ನಲ್ಲಿ ಕೂತಿದ್ದಾಗ ಫೇಸ್ಬುಕ್ನಲ್ಲಿ ಈ ರೀತಿ ಸ್ಟೇಟಸ್ ಹಾಕಿದ್ದ, ಹಕ್ಕಿಯಂತೆ ಬಾನಂಗಳದಲ್ಲಿ ಹಾರಾಡುವ ಆಸೆ ಅಂತ. ಕೆಳಗೆ ಹೆಂಡ್ತಿ ಈ ರೀತಿ ಕಮೆಂಟ್ ಮಾಡಿದ್ಲು, ಭೂಮಿ ಮೇಲೆ ಕಾಲಿಟ್ಟಾಗ ಮನೆಗೆ ಕೊತ್ತಂಬರಿ ಸೊಪ್ಪು ತೊಗೊಂಡು ಬರೋದನ್ನ ಮರಿಬೇಡಿ ಅಂತ. ನೆಕ್ಸ್ಟ್ comedy, ಒಬ್ಬ ಸ್ತ್ರೀ ತನ್ನ ಪತಿಗಿಂತ ಮಕ್ಕಳನ್ನ ತುಂಬ ಜಾಸ್ತಿ ಪ್ರೀತಿಸ್ತಾಳೆ ಎಂದರೆ ಅದು ಶುದ್ಧ ಸುಳ್ಳು. ಯಾಕೆಂದರೆ ಆಕೆ ತನ್ನ ಮಕ್ಕಳನ್ನ ಬೇಕಾದರೆ ಪಕ್ಕದ ಮನೇಲಿ ಬಿಡ್ತಾಳೆ, ಆದರೆ ತನ್ನ ಪತಿನ ಪಕ್ಕದ ಮನೇಲಿ ಬಿಟ್ಟೋಗೋದಿಲ್ಲ. ನೆಕ್ಸ್ಟ್ comedy, ಹುಡುಗಿ ಹೇಳ್ತಾಳೆ ಹುಡುಗನಿಗೆ, ನನ್ನ ಹೃದಯ ಮೊಬೈಲ್ ಥರ, ಅದಕ್ಕೆ ನೀನೇ ಕಣೋ ಸಿಮ್ ಅಂತ. ಹುಡುಗ ಹೇಳ್ತಾನೆ, ಪ್ರಿಯೆ ಒಂದು ಮಾತು ಕೇಳಲಾ ಅಂತ. ಹುಡುಗಿ, ಹ್ಞೂ ಕೇಳು. ಹುಡುಗ, ನಿನ್ನ ಮೊಬೈಲ್ಗೆ ಡಬಲ್ ಸಿಮ್ ಇಲ್ಲ ತಾನೇ?